ಧರ್ಮಶಾಸ್ತ ಗ್ರೂಪ್ಸ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕಮಗಳೂರಿನ ನರಿಗುಡ್ಡೇನಹಳ್ಳಿಯಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಅನ್ನದಾನ ನಡೆಯಿತು. ಬೆಳಗ್ಗೆಯಿಂದಲೇ ಅಯ್ಯಪ್ಪ ಸ್ವಾಮಿಯವರಿಗೆ ವಿಶೇಷ ಪೂಜೆ, ಅಭಿಷೇಕ, ಮಹಾ ಮಂಗಳಾರತಿ, ಪೂಜಾ ಕೈಂಕರ್ಯಗಳು ವಿಧಿವಿಧಾನಗಳೊಂದಿಗೆ ನಡೆಯಿತು. ಅನ್ನ ಸಂತರ್ಪಣೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿ ಪ್ರಸನ್ನರಾದರು.
ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ನಮ್ಮ ನರಿಗುಡ್ಡನಹಳ್ಳಿ ಗ್ರಾಮದಲ್ಲಿ ಧರ್ಮಶಾಸ್ತ್ರ ಇಪ್ಪತ್ತೊಂದು ವರ್ಷದಿಂದ ಯಾತ್ರೆ ಮಾಡ್ಕೊಂಡು ಸ್ವಾಮಿ ದರ್ಶನಕ್ಕೆ ಹೋಗಿ ಬರ್ತಾ ಇದೀವಿ. ಮತ್ತೆ ಮುಂದೆ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇಲ್ಲಿ ನೂರು ಜ- ನೂರು ನೂರಾರು ಜನ ಸ್ವಾಮಿಗಳು ಯಾತ್ರೆ ಮಾಡ್ಕೊಂಡು ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ಬರ್ತಾ ಇದೀವಿ. ಆ ಭಗವಂತನ ಕೃಪೆ ಎಲ್ಲರಿಗೂ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಎಲ್ಲರ ಹತ್ರ ಎಲ್ಲರಿಂದಲೂ ಪ್ರಾರ್ಥನೆ ಮಾಡ್ಕೊಂತೀವಿ ಸ್ವಾಮಿ.
ಶರಣಮಯ್ಯಪ್ಪ. ನರಗುಂಡನಹಳ್ಳಿ ಗ್ರಾ ಚಿಕ್ಕಮಗಳೂರು ಜಿಲ್ಲೆ ನರಗುಂಡನಹಳ್ಳಿ ಗ್ರಾಮದಲ್ಲಿ ಒಂದು ನೂರು ನೂರ ಇಪ್ಪತ್ತು ಸ್ವಾಮಿಗಳು ಇಪ್ಪತ್ತೊಂದು ವರ್ಷದಿಂದ ಮಾಲೆ ಹಾಕೊಂಡು ಶಬರಿ ಯಾತ್ರೆ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀವಿ. ಈಗ ಅನ್ನದಾನ ಕ್ರ- ಕಾರ್ಯಕ್ರಮ ಮತ್ತು ದೀಪೋತ್ಸವ, ಅಪಂ ಅಪಂ ಪೂಜೆ ಎರಡು ಮ- ಎಲ್ಲ ಮೂರು ಸೇರಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಮೂರು ದಿನ ಕಾರ್ಯಕ್ರಮ ಇದೆ. ಗ್ರಾಮದವರು ಎಲ್ಲ ಸಹಕರಿಸ್ತಾರೆ. ಹಾಗಾಗಿ.
ಸುಮಾರು ಒಂದು ಇಪ್ಪತ್ತೊಂದು ವರ್ಷದ ಹಿಂದೆ ಇಂದ ನಡ್ಸ್ಕೊ ಬರ್ತಾ ಇದ್ದೀವಿ. ಧರ್ಮಶಾಸ್ತ್ರ ಗ್ರೂಪ್ ನರ್ಗುಡ್ನಳ್ಳಿ ನರ್ಗುಡ್ನಳ್ಳಿ ವತಿಯಿಂದ, ಧರ್ಮಶಾಸ್ತ್ರ ಗ್ರೂಪ್ ನರ್ಗುಡ್ನಳ್ಳಿಯಿಂದ ಸುಮಾರು ನಾಲ್ಕು ಸಾವಿರ ಜನಕ್ಕೆ ಅನ್ನ ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಎಲ್ಲ ಗ್ರಾಮಸ್ಥರು ಸಹಕರಿಸಿದ್ದಾರೆ, ಎಲ್ಲ ಧರ್ಮಶಾಸ್ತ್ರ ಗ್ರೂಪ್ ಮಾಲಾಧಾರಿಗಳು ಸಹಕರಿಸಿದ್ದಾರೆ. ಆ, ಮೂರು ದಿನ ಕಾರ್ಯಕ್ರಮ ಇರುತ್ತೆ. ದೀಪೋತ್ಸವ, ಅನ್ನದಾನ, ಆಮೇಲೆ ಅಪಂಸೆ ಪೂಜೆ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಆ, ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಧರ್ಮಶಾಸ್ತ ಗ್ರೂಪ್ ನರ್ಗುಡ್ನಹಳ್ಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಯುವಕರ ಬಳಗದ ವತಿಯಿಂದ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯವರ ಮಾಲಾಧಾರಣೆ ಮಾಡಿಕೊಂಡು ಪ್ರತಿ ವರ್ಷ ಶಬರಿಮಲೆ ಯಾತ್ರೆ ಮಾಡಿಕೊಂಡು ಸುಮಾರು ನೂರಾರು ಜನ ಸ್ವಾಮಿಗಳು ಇವತ್ತು ಇಲ್ಲಿ ಮಾಲೆಯನ್ನ ಧರಿಸಿಕೊಂಡು ಯಾತ್ರೆಯನ್ನ ಕೈಗೊಳ್ತೀವಿ. ಇಲ್ಲಿ ಪ್ರತಿ ವರ್ಷವೂ ಕೂಡ ವರ್ಷದಿಂದ ವರ್ಷದಂತೆ ಅದ್ದೂರಿಯಾಗಿ ಭಗವಂತನ ಪ್ರೇರಣೆಯಂತೆ ಭಗವಂತನ ಸೇವೆ ನಡೀತಾ ಇದೆ. ಅನ್ನ ಸಂತರ್ಪಣೆ ಇರ್ಬೋದು, ದೀಪೋತ್ಸವ ಕಾರ್ಯಕ್ರಮ ಇರ್ಬೋದು, ಅಭಂ ಸೇವೆ ಇರ್ಬೋದು ಹಾಗೂ ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಭಕ್ತಾದಿಗಳಿಗೆ ಬೇಕಾಗುವಂತಹ ಪ್ರಸಾದ ವಿತರಣೆ ಇರ್ಬೋದು. ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆಗೆ ಪ್ರತಿನಿತ್ಯ ಅಭಿಷೇಕ ಪೂಜೆ ಇರುತ್ತದೆ. ಅಭಿಷೇಕ ಪೂಜೆಯ ನಂತರ ಪ್ರಸಾದ ವಿತರಣೆಯೂ ಕೂಡ ಇರುತ್ತದೆ. ಎಲ್ಲಾ ರೀತಿಯಲ್ಲೂ ಭಗವಂತನ ಪ್ರೇರಣೆಯಂತೆ ನಡೀತಾ ಇದೆ. ಇಲ್ಲಿ ಭಗವಂತನ ಶಕ್ತಿ ಅಪಾರವಾಗಿದೆ. ಚಿಕ್ಕಮಗಳೂರಿನಲ್ಲಿ ಬೋಳರಾಮೇಶ್ವರ ದೇವಸ್ಥಾನ ಹೊರತುಪಡಿಸಿ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲ ಶ್ರೀ ಧರ್ಮಶಾಸ್ತ್ರ ದಿವ್ಯ ದರ್ಶನಕ್ಕಾಗಿ ಸಮಸ್ತ ಭಕ್ತಾದಿಗಳು ಶ್ರೀ ಸನ್ನಿಧಿಗೆ ಆಗಮಿಸಿರುವ ಸಮಸ್ತ ಭಕ್ತಾದಿಗಳಲ್ಲಿ ಪ್ರಾರ್ಥಿಸುತ್ತೇವೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಕರ್ನಾಟಕ ಚಿಕ್ಕಮಗಳೂರು ವಿಜಯಪುರದಿಂದ ಭಗವಂತರ ದಿವ್ಯ ದರ್ಶನಕ್ಕಾಗಿ ಆಗಮಿಸಿರುವ ದಿನೇಶ್ ಸ್ವಾಮಿ ಹಾಗೂ ನರೇಂದ್ರ ಸ್ವಾಮಿ ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗೆ ಆಗಮಿಸಬೇಕೆಂದು ಪ್ರಾರ್ಥಿಸುತ್ತೇವೆ. ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುಸ್ವಾಮಿ ಹಾಗೂ ನರೇಂದ್ರ ಸ್ವಾಮಿ ತಮಗಾಗಿ ಸನ್ನಿಧಾನದ ಮಾಹಿತಿ ಕಚೇರಿಯ ಬಳಿ ಬಹಳ ಸಮಯದಿಂದ ಕಾದಿರುತ್ತಾರೆ. ಅವರು ಅವ್ರ ಹತ್ರನೇ ನಾನು ಮಾಲೆ ಹಾಕಿಸ್ಕೊಂಡಿದ್ದು. ಆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಾಲೆ ಹಾಕಿ ಎಪ್ಪತ್ತೆಂಟು ದಿನ ವ್ರತ ಮಾಡಿ ಬೋಳರಾಮೇಶ್ವರ ದೇವಸ್ಥಾನದ ಅಯ್ಯಪ್ಪನ ಅನ್ನದಾನನ ಮುಗಿಸ್ಕೊಂಡು ನಾನು ಟ್ರೈನಲ್ಲಿ ಹೋದೆ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಾನು ಈ ಭಗವಂತನ ಹತ್ರ ನಾನು ಯಾವುದಾದ್ರೂ ಒಂದು ರೀತಿಯಲ್ಲಿ ಸೇವೆ ಮಾಡಬೇಕು. ಕಾರಣ ಏನಂದ್ರೆ, ನಾವು ತಿನ್ನಕ್ಕೆ ಅನ್ನ ಇಲ್ದಲೆ ಬಡ ಕುಟುಂಬದಲ್ಲಿ ಹುಟ್ಟಿದ್ರಿಂದ ನಾವು ಕಾಲಕ್ರಮೇಣ ಸುಮಾರು ಒಂದು ಆರು ಏಳು ವರ್ಷದ ನಂತರ ನಾವು ನೂರಾರು ಜನಕ್ಕೆ ಅನ್ನದಾನ ಮಾಡುವಂತ ಭಾಗ್ಯನ ಆ ಭಗವಂತ ಕೊಟ್ಟಿದ್ರಿಂದ ಅನ್ನದಾನ ಪ್ರಭು ನಮಗ್ ತಿನ್ನಕ್ಕೆ ಅನ್ನ ಇರ್ಲಿಲ್ಲ, ನಾಲ್ಕು ಜನಕ್ಕೆ ಅನ್ನ ಹಾಕೋ ಭಾಗ್ಯ ಕೊಟ್ಟಿದ್ದಾನೆ ಅಂತೇಳಿ ಹೇಳಿ ನನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಿಲ್ಸಿ ಪಬ್ಲಿಸಿಟಿ ಆಫೀಸಿಗೆ ಹೋಗಿ ಕೇಳಿದಾಗ ಅಲ್ಲಿ ಆ, ಬೈಜು ಸರ್ ಅಂತ ಒಬ್ರು ಸ್ಪೆಷಲ್ ಆಫೀಸರ್ ಇದ್ರು. ಅವಾಗ ಕನ್ನಡದಲ್ಲಿ ಅನೌನ್ಸ್ ಮಾಡ್ತಾರೆ ಅಂತೇಳಿ ಹೇಳಿದಾಗ ಅವ್ರಿಗೆ ಅತ್ಯವಶ್ಯಕತೆ ಇದೆ ಕಳಿಸಿ ಅಂತ ಹೇಳಿದಾಗ ನನಗೆ ಅವಾಗ ಮೈಕು ಮುಟ್ಟಿನೂ ಅನುಭವ ಇರಲಿಲ್ಲ. ನನಗೆ ಮೈಕು ಅಂದ್ರೆ ಮುಟ್ಟಿ ವೈಬ್ರೇಟಿಂಗ್ ಇತ್ತು. ಅವಾಗ ಅವ್ರು ಹೇಳೋರು, ನಾನು ಬಹಳ ವರ್ಷದಿಂದ ಸೇವೆ ಮಾಡಕ್ ಬರ್ತಾ ಇದ್ದೀನಿ, ನೀವು ಯಾವುದೇ ವಸ್ತುಗಳು ಕಳೆದ್ರೂ ಸಮೇತ ಯಾರಿಗೂ ಹೇಳೋದ್ ಬೇಡ, ಸಿಕ್ಕಿದ ವಸ್ತುನ ಮುಟ್ಬಾರ್ದು, ನಾನು ನನ್ನ ಮರ್ಯಾದೆನ ಕಳಿಬಾರ್ದು, ನಿಮಗೆ ನನ್ನ ಮೇಲೆ ಅಭಿಮಾನದಿಂದ ನಾನು ನಿಮ್ಮನ್ನ ಸೇವೆಗೆ ಬಿಟ್ಟು ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಕನ್ನಡ ತಗೊಂಡೆ, ತೆಲುಗು ತಗೊಂಡೆ, ಮಲಯಾಳಂ ತಗೊಂಡೆ, ಹಿಂದಿ, ಇಂಗ್ಲೀಷು, ಹಿಂದಿ ಎಲ್ಲಾ ಭಾಷೆನೂ ತಗೊಂಡು ಇವತ್ತು ನಾನು ಸುಮಾರು ಶಬರಿಮಲೆಯಲ್ಲಿ ನಿರಂತರವಾಗಿ ಇಪ್ಪತ್ತೈದು ವರ್ಷ ಕಂಟಿನ್ಯೂ ಸೇವೆ ಮಾಡಿದ್ದೀನಿ. ಅಲ್ಲಿ ಎಲ್ಲಾ ಭಾಷೆನೂ ಮಾಡ್ಕೊಂಡು ಇವತ್ತು ನನಗೆ ಹತ್ತೊಂಬತ್ತು ವರ್ಷ ಪಂಪದಲ್ಲಿದ್ದೆ, ನಾಲ್ಕು ವರ್ಷ ನಿಲಕಲ್ ಈಶ್ವರನ ಇದರಲ್ಲಿದ್ದೆ. ಇವಾಗ ನಾಲ್ಕು ವರ್ಷದಿಂದ ಸನ್ನಿಧಾನದಲ್ಲೇ ಅನೌನ್ಸ್ಮೆಂಟ್ ಆಫೀಸಲ್ಲಿದ್ದೀನಿ. ಕನ್ನಡದಿಂದ ಹಿಡಿದು ಎಲ್ಲಾ ಭಾಷೆನೂ ನನಗೆ ಪ್ರಾಥಮವಾಗಿ ನನಗೆ ಕರ್ನಾಟಕದಿಂದ ನಾನು ಸೆಲೆಕ್ಟ್ ಆಗಿ ಹೋಗಿರೋದ್ರಿಂದ ಕನ್ನಡದಲ್ಲೇ ಮೊದಲನೇ ಆದ್ಯತೆ. ರಾಜ್ಯದ ಜನತೆ ಅಲ್ಲಿ ಬರುವಾಗ ಅವರಿಗೆ ಯಾವುದೇ ರೀತಿ ಮಾಹಿತಿಯಲ್ಲಿ ಕೊರತೆ ಉಂಟಾಗಬಾರದು, ಅವರಿಗೆ ಯಾವುದೇ ರೀತಿಯಲ್ಲಿ ಆ, ಶಬರಿಮಲೆಗೆ ಬಂದಾಗ ಅವ್ರಿಗೆ ಕಷ್ಟ ಕೊಡಬಾರದು ಅಂತೇಳಿ ನಾನು ವಾಲಂಟ್ರಿಯಾಗಿ ಇವತ್ತು ಕನ್ನಡ ಮತ್ತು ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷನ್ನು ನಾನು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ.